ಸಭೆ ಬಳಿಕ ಡಾಕ್ಟರ್ ಎಚ್ಎನ್ ರವೀಂದ್ರರವರ ಹೇಳಿಕೆ ನಾಳಿನ ಜನತಾ ದರ್ಶನಕ್ಕೆ ಕುಮಾರಸ್ವಾಮಿ ರವರು ಬರುತ್ತಿದ್ದಾರೆ ಅವರಿಗೆ ಕೆಲವು ಅಭಿವೃದ್ಧಿ ಯೋಜನೆ ಪಟ್ಟಿ ಸಿದ್ಧಪಡಿಸಲಾಗಿದೆ ಕೃಷಿ ಆಧಾರಿತ ಕೈಗಾರಿಕೆ ತರುವ ಬಗ್ಗೆ ಉದ್ಯೋಗದ ಸೃಷ್ಟಿ ಬಗ್ಗೆ ಇತ್ತೀಚೆಗೆ ಟಾಂಗ್ ಕೊಡುವ ರಾಜಕಾರಣ ನಡೆಯುತ್ತಿದೆ ಅಧಿಕಾರದ ರಾಜಕಾರಣ ಮಾಡಿಕೊಂಡು ಅಭಿವೃದ್ಧಿ ಕುಂಠಿತವಾಗಿದೆ ನಾಲೆ ಕಾಮಗಾರಿ ಹೆಸರಿನಲ್ಲಿ ನೀರು ಬಿಟ್ಟಿಲ್ಲ ಕರೆಂಟ್ ಹೆಚ್ಚುವರಿ ನಾಲ್ಕು ಗಂಟೆ ಕೊಡಬೇಕು ಚರ್ಚೆ ಕುಮಾರಸ್ವಾಮಿ ಗಮನಕ್ಕೆ ಕಾರ್ಯಕ್ರಮ ತರುತ್ತೇವೆ ಜಿಲ್ಲೆಯ ಜನರಿಗೆ ಉದ್ಯೋಗ ಸೃಷ್ಟಿ ಮಾಡಬೇಕು ಸೊ ಆ ಪ್ರಕಾರ ಯಾವ ಯೋಜನೆಗಳನ್ನ ತರಬಹುದು ಅಂತ ನಮ್ಮ ಯಾರು ಟಿ ವೀರಪ್ಪ ಸರ್ ಇರ್ಬೋದು ನಮ್ಮ ನಾಗಣ್ಣ ಇರ್ಬೋದು ನಾಗೇಗೌಡ ಕಿಲಾರ ಶ್ರೀಲಿಂಗಯ್ಯ ಇರಬಹುದು ಇವರೆಲ್ಲರೂ ಕೂಡ ಬಹಳ ವಿಶೇಷವಾದ ಸಲಹೆಗಳನ್ನ ಕೊಟ್ಟಿದ್ದಾರೆ ಅದರಲ್ಲೂ ವಿಶೇಷವಾಗಿ ಅಗ್ರಿಕಲ್ಚರ್ ಬೇಸ್ಡ್ ಇಂಡಸ್ಟ್ರೀಸನ್ನು ಹೆವಿ ಇಂಡಸ್ಟ್ರೀಸನ್ನು ಈ ಜಿಲ್ಲೆಗೆ ಎಲ್ಲಿಗೆ ತರ್ಬೋದು ಅಂದರೆ ಕೃಷಿ ಆಧಾರಿತವಾದಂತಹ ಕೈಗಾರಿಕೆಗಳನ್ನು ಯಾವ್ಯಾವದನ್ನು ತರ್ಬೋದು ಕ್ಲಸ್ಟರ್ ಝೋನ್ ಆಗಿ ಹೇಗೆ ನಾವು ಇದನ್ನು ಬೆಳೆಸೋದಕ್ಕೆ ಸಾಧ್ಯ ಇದೆ ಕೇಂದ್ರ ಸರ್ಕಾರದ ವ್ಯಾಪ್ತಿನಲ್ಲಿ ಬರುವಂತಹ ಜಿಲ್ಲಾ ಪಂಚಾಯತ್ ಸ್ಕೀಮ್ನ ಕೆಳಗಡೆ ನಾವು ಹೇಗೆ ಉದ್ಯೋಗನ ಸೃಷ್ಟಿ ಮಾಡ್ಬೋದು ಮತ್ತು ಬೆಲ್ಲ ಮತ್ತು ಎಳನೀರನ್ನು ಉಪಯೋಗಿಸಿಕೊಂಡು ಅದಕ್ಕೆ ರಿಲೇಟೆಡ್ ಆದಂಥ ಇಂಡಸ್ಟ್ರೀಸ್ ಯಾವುದನ್ನು ನಾವು ಇಲ್ಲಿ ತರಬೋದು ಯಾವ ರೈಲ್ವೆ ಯೋಜನೆ ಇಲ್ಲಿ ತುಮಕೂರಿಗೆ ಕನೆಕ್ಟ್ ಮಾಡಿದ್ರೆ ಈ ಮಂಡ್ಯ ಜಿಲ್ಲೆಯ ಬೆಳವಣಿಗೆಗೆ ಕಾರಣ ಆಗುತ್ತೆ ಡೈರೆಕ್ಟ್ ಡೈರೆಕ್ಟಾಗಿ ಬರೋದಕ್ಕೆ ಇನ್ಲ್ಯಾಂಡ್ ಸಿಟಿ ಅಂತ ಹೇಳಿ ಮಾಡೋದಕ್ಕೆ ಏನು ಅವಕಾಶಗಳಿದ್ದಾವೆ ಎನ್ನುವಂಥದನ್ನು ನಮ್ಮ ನಾಗೇಗೌಡರು ಬಹಳ ವಿವರವಾಗಿ ಹೇಳಿದ್ರು ಮತ್ತು ಬಹುತೇಕನ ಅದಕ್ಕೆ ರಿಲೇಟೆಡ್ ಆದಂಥದ್ದು ನಾಳೆ ಒಂದು ಅನ್ನು ಕೊಟ್ಟು ಆಗಿ ಏನು ಕೊಡೋದಿಲ್ಲ ಏನೇನು ಮಾಡ್ಬೋದು ಅನ್ನುವಂಥದ್ದನ್ನು ಕೊಟ್ಟು ಒಂದು ಸಮಯಾವಕಾಶ ಕೇಳಿ ಆ ಸಮಯದಲ್ಲಿ ಮುಕ್ತವಾಗಿ ಒಂದು ಅಧಿಕೃತವಾದ ಸಭೆ ಮಾಡಿದ್ರೆ ಮುಕ್ತವಾಗಿ ಡೀಟೈಲ್ಡ್ ಪ್ರಾಜೆಕ್ಟ್ ರಿಪೋರ್ಟ್ ಜೊತೆಗೆ ಕೊಟ್ಟು ಈ ಈ ನಮ್ಮ ಜಿಲ್ಲೆ ಇದುವರೆಗೆ ಏನಾಗಿದೆ ಏನಾಗಿಲ್ಲ ಅನ್ನುವಂಥದ್ರ ಕಡೆಗೆ ಗಮನ ಕೊಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ಅನ್ನೋ ಕಾರಣಕ್ಕೆ ನಾಳೆ ಕುಮಾರಸ್ವಾಮಿ ಅವರಿಗೆ ಈ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ ಕಾರಣ ಆದರೂ ಇಷ್ಟೇ ಚುನಾವಣೆ ಮುಗಿದು ಇಷ್ಟು ವರ್ಷಗಳಾಯಿತು ಅಂತಂದರೂ ಕೂಡ ನಾವು ಮಾತಾಡ್ತಿರುವಂಥದ್ದು ಹೆಂಗಿದೆ ಅಂದರೆ ಈ ಪಕ್ಷದ ಎಮ್ ಎಲ್ ಎ ಆ ಪಕ್ಷದ ಎಂ ಪಿಗೆ ಟಾಂಗ್ ಕೊಡುವಂಥ ಈ ಟಾಂಗ್ ಕೊಡೋದು ಅನ್ನೋ ರಾಜಕಾರಣ ಮಾತಾಡ್ಕೊಂಡು ಇವರು ಇವರು ಅಧಿಕಾರದ ರಾಜಕಾರಣ ಮಾತಾಡ್ಕೊಂಡು ಈ ಜಿಲ್ಲೆಗೆ ಏನು ಸಮಸ್ಯೆ ಆಗಿದೆ ಅನ್ನೋದನ್ನು ಯೋಚನೆಯೂ ಮಾಡ್ತಿಲ್ಲ ಕನಿಷ್ಠ ಹೆಂಗಿದೆ ಪರಿಸ್ಥಿತಿ ಅಂತಂದರೆ ನಾಳೆ ಆಧುನೀಕರಣದ ಹೆಸರಿನಲ್ಲಿ ಎಲ್ಲದನ್ನು ನಿಲ್ಲಿಸಿದ ಮೇಲೆ ಮಳೆ ಆಶ್ರಿತ ಕಬ್ಬಾಗ್ಬಿಟ್ಟು ಎಲ್ಲ ಬದಲಾಗಿರೋದ್ರಿಂದ ಕನಿಷ್ಠ ಈ ಜಿಲ್ಲೆಗೆ ಕರೆಂಟನ್ನು ಇನ್ನೊಂದು ನಾಲ್ಕು ಗಂಟೆ ಹೆಚ್ಚುವರಿಯಾಗೂ ಕರೆಂಟ್ ಕೊಟ್ಬಿಟ್ಟು ಅವ್ರ ಅವರ ಬೋರ್ವೆಲ್ಲಿಂದ ಉಳಿಸ್ಕೊಳ್ಳೋದಕ್ಕೆ ಅವರ ಬೆಳೆ ಉಳಿಸ್ಕೊಳ್ಳೋದಕ್ಕೆ ಅನುಕೂಲ ಮಾಡ್ಬೋದು ಅನ್ನೋಂಥ ಕನಿಷ್ಠ ಪ್ರಜ್ಞೆ ಇಲ್ಲದೆ ನನಗೆ ಏರ್ಪೋರ್ಟ್ ಬೇಕು ನೀನು ತಂದು ಕೊಡ್ತೀಯಾ ನೀನು ತಂದು ಕೊಡ್ತೀಯಾ ಅಂತ ಇಂಥ ಬೇಡದೇ ಇರೋ ವಿಚಾರಗಳನ್ನು ಪ್ರಸ್ತಾಪ ಮಾಡ್ಕೊಂಡು ಮಾತಾಡ್ತಿರೋದಿದೆಯಲ್ಲ ಇವರಿಗೆ ಈ ಕಾಳಜಿ ಇದ್ದಂಗೆ ಕಾಣ್ತಾ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಕನಿಷ್ಠ ನಾವು ಏನಲ್ಲದೇ ಇದ್ದರೂ ನಮ್ಮ ಜವಾಬ್ದಾರಿಯಾಗಿ ಈ ಜಿಲ್ಲೆಯಲ್ಲಿ ಹುಟ್ಟಿದ ಕಾರಣಕ್ಕಾಗಿರುವಂಥ ನಮ್ಮ ಜವಾಬ್ದಾರಿಯಿಂದ ನಾವು ಕುಮಾರಸ್ವಾಮಿ ಅವರ ಗಮನಕ್ಕೆ ಇದಿಷ್ಟು ವಿಷಯಗಳನ್ನು ತರುವಂಥ ಪ್ರಯತ್ನ ನಾಳೆ ಮಾಡ್ತೀವಿ ಇದಾದ್ಮೇಲೆ ಫಾಲೋ ಕೂಡ ಮಾಡುವಂಥದ್ದು ಅಂತ ಇದೆ ಸೊ ಇದು ಇದನ್ನು ಎಷ್ಟರ ಮಟ್ಟಿಗೆ ಬಹುಶಃ ನಾವು ಈಗ ಹೇಳ್ತಿರೋದ್ರಲ್ಲಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಇಂಪ್ಲಿಮೆಂಟ್ ಮಾಡಿಸೋದಕ್ಕೆ ಸಾಧ್ಯ ಆದರೂ ಹೇಳಿದ್ದೆಲ್ಲ ಅದನ್ನು ಮಾಡಲೇಬೇಕು ಅಂತ ಏನಿಲ್ಲ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ ನಾವಿಲ್ಲಿ ಕೂತ್ಕೊಂಡು ಹೇಳ್ತಿರ್ತೀವಿ ನೆಕ್ಸ್ಟ್ ಯಾವ್ಯಾವ ಪಾಲಿಸಿ ಏನೇನು ಬದಲಾಗಿದ್ದಾವೋ ಗೊತ್ತಿಲ್ಲ ಆದರೆ ಕನಿಷ್ಠ ಇಪ್ಪತ್ತು ಸಾವಿರ ಉದ್ಯೋಗಗಳನ್ನಾದರೂ ಈ ಜಿಲ್ಲೆಯ ಜನಗಳಿಗೆ ಹುಡುಗರುಗಳಿಗೆ ಸೃಷ್ಟಿ ಮಾಡಿಕೊಡ್ಬೇಕು ಅನ್ನೋದು ಉದ್ದೇಶ ಎಲ್ಲ ಈ ವರ್ಷವೇ ಆಗ್ಬಿಡೋದಲ್ಲ ಇನ್ನು ಅವರ ಐದು ವರ್ಷದ ಅಧಿಕಾರಾವಧಿನಲ್ಲಿ ಕನಿಷ್ಠ ಇಪ್ಪತ್ತು ಸಾವಿರ ಉದ್ಯೋಗ ಸೃಷ್ಟಿ ಮಾಡೋದು ಕನಿಷ್ಠ ಮೂರರಿಂದ ನಾಲ್ಕು ಭಾರಿ ಕೈಗಾರಿಕೆಗಳಲ್ಲಿ ಯಾವುದಾದ್ರೂ ಒಂದು ಮೂರರಿಂದ ನಾಲ್ಕು ತರೋದು ಆಮೇಲೆ ಇ ಎಸ್ಐ ಹಾಸ್ಪಿಟಲ್ ಇಲ್ಲಿಗೆ ತರಿಸುವಂತಹ ಕಾರ್ಯಕ್ರಮ ಆಗಬೇಕಾಗಿರೋದು ಒಂದು ತ್ರೀ ಹಂಡ್ರೆಡ್ ಬೆಡೆಡ್ ಹಾಸ್ಪಿಟಲ್ ಆ ಭಾಗಕ್ಕೆ ಇಲ್ಲಿಗೆ ಪೇಟೆ ಆ ಭಾಗದಲ್ಲಿಲ್ಲಾದರೂ ಒಂದು ತ್ರೀ ಹಂಡ್ರೆಡ್ ಎಸ್ ಐ ಹಾಸ್ಪಿಟಲ್ ತರಬೇಕು ಎಳನೀರು ಮತ್ತೆ ಬೆಲ್ಲದ್ದು ಕೂಡ ಬಹಳ ಮುಖ್ಯವಾದಂತಹದ್ದು ಇಲ್ಲಿ ಇಲ್ಲಿಯೇ ಬೆಳೆಯುವಂತ ಬೆಳೆ ಆಗಿರೋದ್ರಿಂದ ಅದನ್ನ ತರುವಂತಹದ್ದು ಮತ್ತೆ ಈ ಬಿಡದಿನಲ್ಲಿ ಟೊಯೋಟಾ ತರದ್ದು ಯಾವ್ದಾದ್ರೂ ಒಂದು ಫ್ಯಾಕ್ಟ್ರೀನ ನಮ್ಮಲ್ಲೂ ಕೂಡ ಒಂದು ಮಾಡುವಂತದ್ದು ಟೆಕ್ಸ್ಟೈಲ್ ಇಂಡಸ್ಟ್ರಿ ಯಾವುದಾದ್ರೂ ತರುವಂತದ್ದು ಈ ನಿಟ್ಟಲ್ಲಿ ಅವರದೇ ಖಾತೆ ಆಗಿರೋದ್ರಿಂದ ಅವರಿಗೆ ಈ ಜಿಲ್ಲೆ ಬಗ್ಗೆ ವಿಶೇಷವಾದ ಕಾಳಜಿ ಈ ಚುನಾವಣೆ ನಂತರ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಇರಬಹುದು ಉಂಟಾಗಿರುತ್ತೆ ಅನ್ನುವ ವಿಶ್ವಾಸ ಇರೋದ್ರಿಂದ ಕೇಳ್ತಾರೆ ಮಾಡ್ತಾರೆ ಅನ್ನುವಂಥ ನಂಬಿಕೆನೂ ಇರೋದ್ರಿಂದ ನಾಳೆ ಆ ಕೆಲಸ ಮಾಡ್ತಾ ಇದ್ದೀವಿ ಇದಕ್ಕಾಗಿ ಎಲ್ಲರೂ ಸಾಥ್ ಕೊಟ್ಟಿದ್ದಕ್ಕೆ ಎಲ್ಲರೂ ಇವತ್ತು ಸೇರಿಕೊಂಡಿದ್ದಕ್ಕೆ ಎಲ್ರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ ಥ್ಯಾಂಕ್ ಯು ನೀವೇನಾದರೂ ಕೇಳದಿದ್ದರೆ ಕೇಳಿ ಅಲ್ಲ ಯಾವಾಗಲೂ ಅಷ್ಟೇನೇ ನಾನು ಅಂದ್ಕೊಂಡಂಗೆ ಅಂದರೆ ಅದು ಈ ವಿಷಯ ನಾವು ರಾಜಕಾರಣಿಯಾಗಿ ಹೇಳೋದಾದರೆ ಐವತ್ತು ಸಾವಿರದಿಂದ ಒಂದು ಲಕ್ಷ ಲೀಡರ್ ಏನಾದರೂ ಗೆದ್ದಿದ್ದಿದ್ರೆ ಕುಮಾರಸ್ವಾಮಿ ಅವರು ಉಳಿದ ಲೀಡರ್ಗಳೆಲ್ಲ ಸೇರ್ಕೊಂಡೆ ಎಫರ್ಟ್ ಹಾಕ್ಬಿಟ್ಟು ಏನೋ ಮಾಡಿದೀವಿ ನಾವು ನಮ್ಮಿಂದನೆ ಆಗಿದ್ದು ಅನ್ನೋ ಥರದಲ್ಲಿ ಇರ್ಬೋದು ಆದರೆ ಈಗಿನ ಅಂತರ ಇದೆಯಲ್ಲ ಈ ಅಂತರ ಎರಡು ಲಕ್ಷದ ಎಂಬತ್ತು ಸಾವಿರ ಮತಗಳ ಅಂತರ ಇದೆಯಲ್ಲ ಎಂಬತ್ನಾಲ್ಕು ಸಾವಿರ ಈ ಮತಗಳ ಅಂತರ ನೋಡಿದಾಗ ಎಲ್ಲ ಮತದಾರರು ವಾಲಂಟಿಯರ್ ಆಗಿ ತಾನಾಗೇ ಬದಲಾಗಿ ಮತ ಚಲಾವಣೆ ಮಾಡಿರೋದ್ರಿಂದ ಆ ಬಹುಶಃ ಅವರಿಗೆ ಜಿಲ್ಲೆ ಮೇಲಿನ ಪ್ರೀತಿ ಇನ್ನ ಇಮ್ಮಡಿ ಆಗಿರುತ್ತೆ ಹಾಗಾಗಿ ಮಾಡೇ ಮಾಡ್ತಾರೆ ಅನ್ನುವಂಥದ್ದು ನಂಬಿಕೆ ಇದೆ ಆಮೇಲೆ ನಾವು ಹೇಳ್ತಿರೋದು ಎಲ್ಲವೂ ಕೂಡ ಒಂದು ಉದ್ಯೋಗ ಸೃಷ್ಟಿ ಮಾಡೋದು ಎರಡು ಈ ಜಿಲ್ಲೆಯ ಬೆಳವಣಿಗೆಗೆ ಬೇಕಾಗಿರುವಂಥದ್ದು ಆಮೇಲೆ ನಾವು ಇನ್ನೊಂದು ವಿಷಯ ಇಟ್ಕೊಂಡಿದ್ದೀವಿ ಐ ಐ ಟಿನ ತರೋದಕ್ಕೆ ಹಾಸನಕ್ಕೋ ಮೈಸೂರ್ಗೋ ಅಂತ ಅಂದ್ಬಿಟ್ಟು ಹೇಳ್ತಾರೆ ಇಲ್ಲ ಐ ಐ ಟಿ ಮಂಡಿಗೆ ಅವಶ್ಯಕತೆ ಇದೆ ಮಂಡಿದ ಬೆಳವಣಿಗೆಗೆ ಅವಶ್ಯಕತೆ ಇದೆ ಕನಿಷ್ಠ ನಾವು ಮಂಡ್ಯ ಡಿಸ್ಟ್ರಿಕ್ ಹೆಡ್ಲರ್ಲಿ ಒಂದು ಡಿಪ್ಲೊಮ ಕಾಲೇಜಿಲ್ಲ ಅನ್ನೋದನ್ನು ಯೋಚನೆ ಮಾಡಬೇಕಾಗಿದೆ ಹಾಗಾಗಿ ಐ ಐ ಟಿ ತರುವಂಥದ್ದೊಂದಿದೆ ಸೊ ಈ ತರಹದ ಕೆಲಸಗಳನ್ನು ಈಗ ಅವರ ಅವ್ರಿಗೆ ಬಹುಶಃ ನಿರೀಕ್ಷೆಗೂ ಮೀರಿದಂಥ ಮತಗಳು ಬಂದಿರೋದ್ರಿಂದ ಈ ಜಿಲ್ಲೆಗೆ ಏನಾದರೂ ಮಾಡಲೇಬೇಕು ಒಂದು ಭಾವನೆ ಖಂಡಿತ ಇದ್ದೇ ಇರುತ್ತೆ ಇದು ತೀರಾ ಭಾವನಾತ್ಮಕವಾದ ಆಗಿ ಪರಿಣಾಮ ಬೀರ್ತದೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಶನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ